ಬಂದು ಬಳಗ ಇವರೇನೆ ಅಭಿಮಾನಿಗಳ ಮರದಲ್ಲಿ ದೇವರೇನೇ ಅಭಿಮಾನಿಗಳ ಮರದಲ್ಲಿ ದೇವರೇನೆ ಓ ಜಾತಿ ಭೇದ ಭಾವ ಎಲ್ಲ ಇಲ್ದೇನೆ ನಮ್ಮ ಕಷ್ಟದಲ್ಲಿ ಬೆನ್ನಲುವಾಗಿ ನಿಂತವನೇ ನಮ್ಮ ಕಷ್ಟದಲ್ಲಿ ಬೆನ್ನಲುವಾಗಿ ನಿಂತವನೇ ಯುವಕರ ಮಿತ್ರ ಜಾತ್ಯಾತೀತ ಮುಖಂಡ ಸ್ನೇಹಜೀವಿ ಜೆ ಡಿ ಎಸ್ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷರು ಕರ್ನಾಟಕ ಪೊಲೀಸ್ ಮಹಾಸಂಘ ಸಂಘಟನೆಯ ಉಪಾಧ್ಯಕ್ಷರು ಹಾಗೂ ಉದ್ಯಮಿಗಳಾದ ಸಿ ಆರ್ ಮಂಜೇಗೌಡರಿಗೆ ಜನ್ಮದಿನದ ಸಂಭ್ರಮಾಚರಣೆ ಖಾಸಗಿ ರೆಸಾರ್ಟ್ನಲ್ಲಿ ತನ್ನ ಅನೇಕ ಸ್ನೇಹಿತರು ಗಣ್ಯರು ಹಿತೈಷಿಗಳ ಸಮನ್ವಯದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು ಈ ಸಂದರ್ಭದಲ್ಲಿ ಬಂದ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು ಖುಷಿ ಆಗ್ತಾ ಇದೆ ಲೇಟ್ ಆಯಿತು ಆದರೂ ಪಾಪ ನಿಮ್ಮ ನೀವೆಲ್ಲ ಮಾಧ್ಯಮದ ಮಿತ್ರರು ಕಾಯ್ದಿರಿ ನಿಮಗೋಸ್ಕರ ನಾವು ಸಾರಿ ಕೇಳಬೇಕು ಇವಾಗ ಯಾಕೆಂದರೆ ಇಷ್ಟು ತಾಳ್ಮೆಯಿಂದ ಕಾಯ್ದು ಇಷ್ಟೊತ್ತು ನಿತ್ಕೊಂಡು ನಮಗೊಂದು ಪ್ರೋಗ್ರಾಮ್ ನಡೆಸ್ಕೊಡ್ತಿರೋಕ್ಕಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಎರಡನೇದಾಗಿ ನಮ್ಮ ನಾಗರಾಜ್ ಸರ್ ಅಂತ ಈ ಅರೇಂಜ್ಮೆಂಟ್ ಮಾಡಿಕೊಟ್ಟು ಪಾಪ ಈ ಲೊಕೇಶನ್ ನಮಗೆ ಗೊತ್ತಿರಲ್ಲ ನಮಗೂ ಆತ್ಮೀಯರು ಎಲ್ಲೇ ಒಳ್ಳೆಯ ಕೆಲಸ ಮಾಡಿದ್ರು ನಾವು ಮುಂದೆ ಇರ್ತೀವಿ ಗೌಡ್ರಿ ಅಂತ ಹೇಳಿ ಇವತ್ತೊಂದು ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ಒಂದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಬಂದಿರೋರು ಎಲ್ಲ ನನ್ನ ಬ್ರದರ್ಸು ಸಿಸ್ಟರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ ಅದೇ ರೀತಿ ನಮ್ಮ ಜ್ಯೋತಿ ರೆಡಿ ಅಕ್ಕ ಬಂದಿದ್ದಾರೆ ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಎಷ್ಟೋ ದೂರದಿಂದ ಪಾಪ ನನ್ನ ಬರ್ತ್ಡೇಗೋಸ್ಕರ ಅವ್ರು ಬಂದಿದ್ದಾರೆ ಅಂದರೆ ನಾನು ಅವ್ರಿಗೆ ತುಂಬ ಮನಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಎಲ್ಲರೂ ಹೀಗೆ ಇರಲಿ ಎಲ್ಲರೂ ಚೆನ್ನಾಗಿರಲಿ ನನ್ನ ಬರ್ತ್ಡೇ ಒಂದೇ ಇಲ್ಲ ಎಲ್ಲ ಬಡ ಕುಟುಂಬಗಳಿಂದ ಹಿಡಿದು ಯಾರೇ ಇರಲಿ ಎಲ್ಲ ಖುಷಿಯಿಂದ ಈ ಥರ ಬರ್ತ್ಡೇ ಆಚರಿಸಲಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ ಇಲ್ಲಿವರೆಗೆಲ್ಲ ನಾನು ನೆಸ್ಕೊಂಡು ಇಷ್ಟು ದಿವಸ ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ ನಿಮ್ಮ ಆಶೀರ್ವಾದ ಮೀಡಿಯಾ ಮೀಡಿಯಾದವರು ನನ್ನ ಆತ್ಮೀಯರು ತುಂಬ ಥರ ನನ್ನ ಹಿಂದೆಯೇ ಇದ್ದು ಇಲ್ಲಿವರೆಗೆ ನಾನು ನೆಡ್ಸ್ಕೊಂಡು ತುಂಬ ಒಂದು ಒಳ್ಳೊಳ್ಳೆ ಪೋಸ್ಟಿಗೆ ಹೋಗ್ತಾ ಇರೋದಕ್ಕಾಗಿ ಧನ್ಯವಾದಗಳೇನಕ್ಕೆ ಇಷ್ಟಪಡ್ತೀನಿ ಸರ್ ನೀವು ಕೂಡ ಜೆ ಡಿ ಎಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಚುನಾವಣೆ ಬರ್ತಾ ಹೇಳ್ತೀರಾ ಸರ್ ಅದು ನೋಡಬೇಕು ಏಕೆಂದರೆ ನಾವು ಒಂದು ಉಪಾಧ್ಯಕ್ಷರಾಗಿದ್ದೀವಿ ಎಲ್ಲ ಪಕ್ಷದಲ್ಲಿ ಹಿರಿಯರು ಇರ್ತಾರೆ ಅದೆಲ್ಲ ಹಿರಿಯರು ಏನು ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ ಎಲ್ಲ ಆ ಥರ ನಾವು ಮುಂದೆ ಹೋಗ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳ ಹತ್ರ ಎಲ್ಲ ತುಂಬ ಈಗ ಒಂದು ಏಯ್ಟಿ ತೌಸಂಡ್ ಏಯ್ಟಿ ಒನ್ ತೌಸಂಡ್ ಇದೆ ಡೆಂಗು ಫೀವರಿಂದ ಅದಕ್ಕೆಲ್ಲ ಈಗ ಕರ್ನಾಟಕ ಸರ್ಕಾರದವರು ಇವಾಗಲಾದರೂ ನಮ್ಮ ಎಲ್ಲ ಮುನ್ನೆಚ್ಚರಿಕೆ ಎಲ್ಲೆಲ್ಲಿ ಜೋ ಸ್ಲಮ್ ಇರ್ತದೆ ಅಂಥ ಮನೆಗಳ ಹತ್ರ ಒಂದು ಔಷಧಿ ಹೊಡೆಯೋದಿರಲಿ ಈ ಥರ ಒಂದು ಎಲ್ಲ ಒಂದೊಂದು ಬೆಡ್ಗಳು ವ್ಯವಸ್ಥೆ ಇರಲಿ ಹಾಸ್ಪಿಟ್ಲುಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನೆಲ್ಲ ತಗೊಳ್ಳಿ ಅಂತೇಳಿ ನಾವು ಗೌರ್ಮೆಂಟ್ಗೆ ಒಂದು ಸಲಹೆ ಕೊಡ್ತೀವಿ ಸರ್ ನೀವೇ ಒಂದು ಚುನಾವಣೆ ವಿಳಂಬ ಆಗ್ತದೆ ಏನೈತೆ ವಿಳಂಬ ಆಗ್ತಾ ಇದೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ ಅದು ವಿಳಂಬ ಇರೋದು ಈಗ ನಮಗೆ ಈಗ ಒಂದು ಎಲ್ಲ ಮಳೆ ಇದೆ ಒಂದು ಎಲ್ಲ ದೊಡ್ಡ ದೊಡ್ಡ ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ ಎಲ್ಲ ನಾವು ಉಪಾಧ್ಯಕ್ಷರಾಗಿ ಏನು ನಾವು ಹೇಳೋಕ್ಕಾಗೋದಿಲ್ಲ ಯಾಕಂದರೆ ನಾವು ಮುಂದೆ ಹೋದ್ಮೇಲೆ ಮೇಲೆ ಚೆನ್ನಾಗಿ ಬೆಳೆದ ಮೇಲೆ ನಿಮ್ಮೆಲ್ಲಾ ಸಹಾಯ ಇದೆಯಲ್ಲ ನೋಡೋಣ ಮುಂದೆ ಅದ್ರ ಬಗ್ಗೆ ಮಾತಾಡೋಣ ಎಲ್ಲರಿಗೂ ಇವತ್ತು ನನ್ನ ಗೋಸ್ಕರ ಎಷ್ಟೋ ಜನ ಪಾಪ ತುಮಕೂರಲ್ಲಿ ಮಾಡಿದ್ದಾರೆ ಇವತ್ತು ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾರೆ ಬ್ಯಾಂಗ್ಳೂರು ಜೆ ಪಿ ನಗರದಲ್ಲಿ ಮಾಡಿದ್ದಾರೆ ಮತ್ತೆ ಒಂದು ಎರಡು ಚರ್ಚ್ಗಳಲ್ಲಿ ಮಾಡಿದ್ದಾರೆ ಮತ್ತೆ ಒಂದು ಸ್ವಲ್ಪ ಎಲ್ಲಿ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಎಲ್ಲ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದೀನಿ ಅವ್ರಿಗೂ ಶುಭ ಹಾರ್ಸ್ತೀನಿ ಅವ್ರಿಗೂ ಒಳ್ಳೇದಾಗ್ಲಿ ನಾನು ನೋಡಿದ ಹಬ್ಬನ ಆ ಚರ್ಚ್ಗಳಕ್ಕೆ ಎಲ್ಲ ಎಲ್ಲಾ ಕಡೆನೂ ಅವಶ್ಯಕ ಮಾಡಿಕೊಟ್ಟಂತ ವ್ಯಕ್ತಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಮೊದಲನೇದಾಗಿ ಸರ್ಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಇವರು ಇವ್ರು ನೂರಾರು ಕಾಲ ಸುಖವಾಗಿ ಬಾಳ್ಲಿ ಯಾಕೆಂದ್ರೆ ತುಂಬಾ ಜನ ಸೇವೆ ಮಾಡ್ತಾರೆ ತುಂಬಾ ಆತ್ಮೀಯರು ಎಲ್ರೂನು ಸಹೋದರ ಸಹೋದರಿಯರು ಅಂತ ಆ ಪ್ರೀತಿಯಿಂದ ನೋಡ್ತಾರೆ ಅವರು ಮಾಡಿರೋದು ಸೇವೆಗಳು ತುಂಬಾ ಇದೆ ಸೊ ಏನು ದೇವರು ತುಂಬಾ ರೀತಿ ಸೇವೆ ಮಾಡೋದಕ್ಕೆ ಶಕ್ತಿ ಕೊಡ್ಲಿ ದೇವ್ರದಿಂದ ಆರೋಗ್ಯ ಕೊಡ್ಲಿ ಆಯಸ್ ಕೊಡಲಿ ಹಾಗೆ ನನ್ಗೆ ಇಲ್ಲಿಗೆ ಬರೋದಕ್ಕೆ ಮುಖ್ಯ ಕಾರಣ ಲಿಂಗರಾಜು ಲಿಂಗರಾಜ್ ನಾನು ಈ ಮೂಲಕ ಧನ್ಯವಾದ ತಿಳಿಸ್ತೀನಿ ಸೊ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ ಅವರು ಎಲೆಮರೆ ಕಾಯ್ತಾರ ಬಟ್ ಎಲ್ಲರೂ ಎಲ್ಲೂ ತೋರಿಸ್ಕೊಳ್ಳಲ್ಲ ಅದೇ ಹೇಳ್ತಾರೆ ನೋಡಿ ಸೊ ತೋರಿಕೆ ಇಲ್ಲದೆ ಸೇವೆ ಮಾಡುವಂತ ಪುಣ್ಯಾತ್ಮ ಸೊ ನಾನು ಆ್ಯಕ್ಚುಲಿ ಡಾಕ್ಟ್ರು ಮಂಜು ಮಂಜುನಾಥ್ ಅವ್ರದ್ದು ತುಂಬಾ ಅಭಿಮಾನಿ ನಾನು ಅವ್ರ ಪ್ರೋಗ್ರಾಮ್ ಯಾವುದು ಮಿಸ್ ಮಾಡಲ್ಲ ಹೋಗ್ತೀನಿ ಸೊ ಇವರು ಅದೇ ಪಕ್ಷದಲ್ಲಿ ಇದ್ದಾರೆ ಸೊ ಇವರು ಅವ್ರ ದಾರಿನೇ ಹಿಡಿತಿದ್ದಾರೆ ಡಾಕ್ಟರ್ ಅಲ್ಲ ಆದರೂ ಸಹ ಅವ್ರ ದಾಡಿ ದಾರಿನೇ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ ಸೊ ಧನ್ಯವಾದ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇದೇ ತರ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡಿ ನೂರಾರು ವರ್ಷ ಮಂಜೇಗೌಡ್ರ ಸುಮಾರು ಒಂದು ಒಂದು ಹತ್ತು ವರ್ಷಗಳಿಂದ ನಮಗೆ ಆತ್ಮೀಯ ಸ್ನೇಹಿತರು ಕಷ್ಟದಲ್ಲಿದ್ದಾಗ ಏನ್ಕಾರ್ ಸಹಾಯಕ್ಕೆ ನಾವು ಫೋನ್ ಮಾಡ್ತೀವಿ ಬಡವರು ಬಗ್ಗರಿಗೆ ಹೆಲ್ಪ್ ಬೇಕಂದಾಗ ಇಮಿಡಿಯೇಟ್ ಸ್ಪರ್ಧಿಸ್ತಾರೆ ಒಳ್ಳೆ ಗುಡ್ ಹಾರ್ಟೆಡ್ ಪರ್ಸನ್ ಅವರು ದೇವ್ರು ಒಳ್ಳೇದು ಮಾಡಲಿ ಅವ್ರು ಟ್ರಾವೆಲ್ಸ್ ಬಿಸ್ನೆಸ್ ಅಂತ ಹೇಳಿದ ಅವ್ರ ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಈ ಸಮಯದಲ್ಲಿ ನಾನು ಬಯಸ್ತೀನಿ ನಮ್ಮ ಮಂಜೇಗೌಡ್ರೆ ನಿಮಗೆ ಹ್ಯಾಪಿ ಅವರ್ಸ್ ದೇವ್ರ ಒಳ್ಳೆ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಸಮಾಜ ಸೇವೆ ಹೀಗೆ ಮುಂದುವರಿಸಿ ಅಂತ ನಾವು ಬಯಸ್ತೀನಿ ಊಟ ಹಬ್ಬದ Thank you.